Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ಉತ್ತರ ಕರ್ನಾಟಕದ ಮದ್ವೆ ಮನಿ ಸ್ಪೆಷಲ್ ಅಂತಲೇ ಹೇಳ್ಬೋದು. ಮಸಾಲ ಜೋಳದ ರೊಟ್ಟಿ ಹೆಂಗೆ ಮಾಡೋದಂತ ಹೇಳಿ ತೋರ್ಸಾತೀನಿ. ನಾನು ಎರಡು ಚಾನಲ್ ಅದಾವು. ಒಂದು Nishchita M S vlog channel, ಇನ್ನೊಂದು Nishchita M S ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ ಮಸಾಲ ರೊಟ್ಟಿ ಹೆಂಗೆ ಮಾಡೋದಂತ ಹೇಳಿ ನೋಡ್ಕೊಂಡು ಬರೋಣ. ಸೊ ನಾ ಇಲ್ಲೇ ಎಣ್ಣೆ ಕಾಯಕ್ಕೆ ಇಟ್ಕೊಂಡೇನಿ. ಎಣ್ಣೆ ಚಲೋ ಕಾಯತೈತಿ. ಅಲ್ಲಿ ಮಟ ಅಂದ್ರೆ ನಾನು ನಿಮ್ಗೆ ರೊಟ್ಟಿ ತೋರಿಸ್ತೀನಿ. ಇದು ಕಟಕ್ ರೊಟ್ಟಿ ಅಂತ ಹೇಳ್ತೇವೆ ನಾವು, ಶಕ್ಕಿ ರೊಟ್ಟಿ ಅಂತಲೂ ಹೇಳ್ತೀವಿ. ಜೋಳದ ರೊಟ್ಟಿ ಏನು ಮಾಡ್ತೀವಲ್ಲ ಅದನ್ನು ಸ್ವಲ್ಪ ಬಿರುಸು ಮಾಡಿ ಈ ಥರ ಡ್ರೈ ಮಾಡಿ ಇಟ್ಕೋತೀವಿ. ಇದು ತಿಂಗಳ ಎರಡು ತಿಂಗಳವರೆಗೂ ಒಟ್ಟ ಕೆಡಂಗಿಲ್ಲ, ಭಾರಿ ಮಸ್ತ್ ಅಂದ್ರೆ ಮಸ್ತ್ ಇರ್ತಾವೆ. ಸಾರು ಜೊತೆ ಅದು ಸರ್ವ್ ಮಾಡ್ತೀವಿ. ಈಗೀಗ ಇದು ನಮ್ಮ ಉತ್ತರ ಕರ್ನಾಟಕ ಸೈಡ ಮದ್ವೆ ಒಳಗೆ ಮಸಾಲೆ ರೊಟ್ಟಿ ಅಂತಲೇ ಹೇಳ್ಬೋದು. ಭಾರಿ ಮಸ್ತ್ ಅಂದ್ರೆ ಮಸ್ತ್ ಫೇಮಸ್ ಆತೈತಿ. ಬರ್ರಿ ಇದನ್ನು ಹೆಂಗೆ ಮಾಡೋದಂತ ನೋಡೋಣ. ಇದು ಏನು ರೆಡಿ ಇರುವಂಥ ಕಟಕ್ ರೊಟ್ಟಿ ಐತ್ಲ, ಶಕ್ಕಿ ರೊಟ್ಟಿ, ಇದನ್ನು ನಾವೀಗ ಡೀಪ್ ಫ್ರೈ ಮಾಡ್ಕೊಳ್ಳೋಣಂತ. ಎಣ್ಣೆ ಚಲೋತ್ನಂಗೆ ಕಾದೈತಿ, ರೊಟ್ಟಿನ ಅದ್ರೊಳಗೆ ಹಾಕ್ಕೊಂಡು ಡೀಪ್ ಫ್ರೈ ಮಾಡೋಣಂತ. ಸೊ ನೋಡ್ರಿ, ಈ ಥರ ಟೇಸ್ಟ್ ವಾಸ್ ಅಲ್ಟಿಮೇಟ್ ಆಗಿರ್ತೈತಿ. ಒಂದು ಸಲ ಟ್ರೈ ಮಾಡಿ ನೋಡ್ರಿ ನೀವು. ಮಸಾಲ ಪಾಪಡ್ ಥರನ ಮಸಾಲ ರೊಟ್ಟಿನೂ ಕೂಡ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗಿರ್ತೈತಿ. ಡೀಪ್ ಫ್ರೈ ಅಂತಂದ್ರೆ ಇದನ್ನೇನು ನೀವು ಭಾಳ ಏನಂತಂದ್ರೆ ಕಲರ್ ಚೇಂಜ್ ಆಗಬೇಕು ಅನ್ನಂಗಿಲ್ಲ, ಏನಿಲ್ಲ. ಜಸ್ಟ್ ಈ ಥರ ಎಣ್ಣೆ ಒಳಗೆ ಒಂದು ಸ ಟೂ ಟೂ ತ್ರೀ ಮಿನಿಟ್ಸ್ ಈ ಥರ ಫ್ರೈ ಮಾಡಿಬಿಟ್ರೆ ಸಾಕು. ಅದು ಸಂಡ್ಗಿ ಥರ ಕರ್ದಂಗಾಗಿರಬೇಕು. ಫ್ಲೇಮ್ ಜೋರು ಇಟ್ಕೊಂಡನ ಕರೀರಿ. ಸೊ ನೋಡ್ರಿ, ಈಗ ರೊಟ್ಟಿ ಒಂದು ಮೆತ್ತಗಾಗ್ತತಿ, ಸ್ವಲ್ಪ ಬಿರುಸಿತ್ಲ. ಸೊ ಅದು ಒಂಚೂರು ಲೈಟಾಗಿ ಮೆತ್ತಗಾಗ್ತತಿ. ಬಟ್ ವಾಪಸ್ ನೀವು ಎಣ್ಣೆಯಿಂದ ತೆಗೆದ್ಮೇಲೆ ಅದು ವಾಪಸ್ ಕಟ್ಟಕನ ಆಗ್ತತಿ. ಸೊ ಇದು ಡೀಪ್ ಫ್ರೈ ಆಗೈತಿ ನೋಡ್ರಿ. ಇದ್ರದ್ದು ಎಕ್ಸಸ್ ಎಣ್ಣೆ ಎಲ್ಲ ತೆಗೆದ ಇದನ್ನೀಗ ಮಸಾಲೆ ರೆಡಿ ಮಾಡ್ಕೊಂಬಿಡೋಣಂತ. ಹಾರ್ಡ್ಲಿ ಟೂ ಟು ತ್ರೀ ಮಿನಿಟ್ಸ್ನಾಗ ಮಸಾಲೆ ರೊಟ್ಟಿ ಭಾರಿ ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಗ್ತತಿ. ನೀವು ನೋಡ್ಬೋದು, ಲೈಟಾಗಿ ಕಲರ್ ಚೇಂಜ್ ಆಗೈತಿ, ಲಿಟಲ್ ಬಿಟ್ ಆರೆಂಜಿಶ್ ಕಲರ್ ಬಂದೈತಿ ವೈಟ್ ರೊಟ್ಟಿ ಹೋಗಿ. ಬರ್ರಿ ಈಗ ಇದ್ರದ್ದು ಮಸಾಲೆನ ರೆಡಿ ಮಾಡೋಣಂತ. ಸೊ ಶಕ್ಕಿ ರೊಟ್ಟಿನ ಡೀಪ್ ಫ್ರೈ ಮಾಡ್ಕೊಂಡೇವಿ. ನೆಕ್ಸ್ಟ್ ಪ್ರೊಸೆಸ್ ಮಸಾಲೆ ಮಾಡೋಣ ಬರ್ರಿ. ಸೊ ಇದನ್ನು ಕರ್ದಿರೋ ರೊಟ್ಟಿನ ನಾನು ಒಂದು ಪ್ಲೇಟ್ನಾಗ ತೊಗೊಂಡೇನಿ. ಈಗ ಇದ್ರ ಮೇಲೆ ಮೇನ್ ಅಂತಂದ್ರೆ ಶೇಂಗಾ ಚಟ್ನಿನ ಹಾಕೊಳ್ಳೋಣ ಅಂತ. ನೀವು ಬೇರೆ ಯಾವ ಚಟ್ನಿನೂ ಹಾಕಬೇಡ್ರಿ, ಇದಕ್ಕೆ ಪರ್ಟಿಕ್ಯುಲರಾಗಿ ಶೇಂಗಾ ಚಟ್ನಿನ ಹಾಕಬೇಕು. ಎಲ್ಲ ಕಡೆನೂ ಚೂರ ಶೇಂಗಾ ಚಟ್ನಿ ಸ್ಪ್ರೆಡ್ ಆಗಬೇಕು, ಆ ಥರ ಚಟ್ನಿನ ಹಾಕೊಳ್ಳೋಣಂತ. ಇಲ್ಲೇ ನೋಡ್ರಿ, ಈ ಥರ ಇದು ಸಕ್ಕಾಗ್ಬಿಡ್ತತಿ. ಶೇಂಗಾ ಚಟ್ನಿ ರೊಟ್ಟಿಗೆ ಹತ್ಕೊಂಡ್ಬಿಡ್ತತಿ. ನೆಕ್ಸ್ಟ್ ಸಣ್ಣದಾಗಿ ಹೆಚ್ಚಿದಂಥ ಈರುಳ್ಳಿನ ಸ್ಪ್ರಿಂಕಲ್ ಮಾಡ್ಕೊಳ್ಳೋಣಂತ. ಮದ್ವೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಈಗೀಗಂತೂ ಭಾಳ ಟ್ರೆಂಡ್ ಹೊಂಟೈತಿ. ಇದೊಂದು ಫಿಕ್ಸ್ ಚಾಟ್ ಥರನ ಇರ್ತೈತಿ ನೋಡ್ರಿ ಮಸಾಲೆ ರೊಟ್ಟಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಟೇಸ್ಟ್ ಭಾರಿ ಅಲ್ಟಿಮೇಟ್ ಅಂದ್ರೆ ಅಲ್ಟಿಮೇಟ್ ಇರ್ತೈತಿ. ಉಳ್ಳಾಗಡ್ಡಿ ಹಾಕೊಂಡ್ಮೇಲೆ ನೆಕ್ಸ್ಟ್ ಇದಕ್ಕೆ ಟೊಮೆಟೊನ ಸ್ಪ್ರಿಂಕಲ್ ಮಾಡ್ಕೊಳ್ಳೋಣಂತ. ಎಷ್ಟು ಈಸಿಯಾಗಿ ಮಸಾಲ ರೊಟ್ಟಿ ರೆಡಿ ಆಗಿಬಿಡ್ತೈತೆ ನೋಡ್ರಿ. ಸೊ ಟೊಮೆಟೊನೆಲ್ಲ ಹಾಕೊಂಡ್ಮೇಲೆ ನೆಕ್ಸ್ಟ್ ನಾ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಹಾಕೋತೇನಂತ. ಈ ಥರ ಸ್ಪ್ರಿಂಕಲ್ ಮಾಡ್ಕೊಳ್ಳೋಣ ಎಲ್ಲ ಕಡೆ. ನೆಕ್ಸ್ಟ್ ಒಂದು ಸ್ವಲ್ಪ ನಾರ್ಮಲ್ ಸಾಲ್ಟ್ನ ಸ್ಪ್ರಿಂಕಲ್ ಮಾಡ್ಕೊಳ್ಳೋಣ. ಓಕೆ, ಆಮೇಲೆ ಒಂಚೂರು ಕಾಲ ನಮಕನ್ನ ಸ್ಪ್ರಿಂಕಲ್ ಮಾಡ್ಕೊಳ್ಳೋಣ, ಚಟ್ಪಟ್ ಇರ್ತೈತಿ ಅಂತ ಹೇಳಿ. ಆಮೇಲೆ ಸ್ವಲ್ಪ ಅಂದ್ರೆ ಸ್ವಲ್ಪ ಆಮ್ಚೂರ್ ಪೌಡ್ರ್ ಅಥವಾ ಚಾಟ್ ಮಸಾಲಾನ ಸ್ಪ್ರಿಂಕಲ್ ಮಾಡಿಕೊಂಡು ಟೇ ಟೇಸ್ಟ್ ಮಾಡಿದ್ವಿ ಅಂತಂದ್ರೆ ಮಸಾಲ ರೊಟ್ಟಿ ರೆಡಿ ಆಗಿಬಿಡ್ತು ನೋಡ್ರಿ. ಎಷ್ಟು ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮಸಾಲೆ ರೊಟ್ಟಿ ರೆಡಿ ಆಗೈತಿ. ಟೇಸ್ಟ್ ಒಂದು ಸಲ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ. ಒಂದು ಸಲ ಮನೆಯೊಳಗೆ ಟ್ರೈ ಮಾಡಿ ನೋಡೇ ನೋಡ್ರಿ. ಬರ್ರಿ ಈಗ ಇದನ್ನು ಟೇಸ್ಟ್ ಮಾಡೋಣ ಅಂತ. ಸೊ ಫ್ರೆಂಡ್ಸ್, ಉತ್ತರ ಕರ್ನಾಟಕದ್ದು ಮದ್ವೆ ಮನೆ ಸ್ಪೆಷಲ್ ಮಸಾಲ ರೊಟ್ಟಿ ರೆಡಿ ಆಗೈತಿ ನೋಡ್ರಿ. ಎಷ್ಟು ಟೇಸ್ಟಿಯಾಗಿರ್ತೈತೆ ಅಂದ್ರೆ ಅಷ್ಟು ಟೇಸ್ಟಿಯಾಗಿರ್ತೈತಿ. ನೀವು ಒಂದು ಸಲ ಅಂತೂ ಮನೆಯೊಳಗೆ ಟ್ರೈ ಮಾಡಿರಿ. ಟೇಸ್ಟ್ ಹೆಂಗಿತ್ತು ಅಂತ ಹೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳಷ್ಟು ಜನ ಮಟ್ಟ ರೀಚ್ ಆಗ್ತಾವೆ ನೋಡಿರಿ. ನನಗೆ ಸಪೋರ್ಟ್ ಮಾಡಿರಿ. Thank you.